ಇನ್ನೂ ಗುಂಗು ಹಾಗೇ ಇದೆ. ನಿಜವಾಗ್ಲೂ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗು. ವಿಜುವಲಿ, ಆಡಿಯೋಲಿ ಕ್ಯಾಚ್ ಆಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ. ಆ, ಚಿತ್ರದಲ್ಲಿ ಈ ಸಾಂಗಿನ ಮೂಲಕನೇ ಚಿತ್ರ ಇಮ್ಯಾಜಿನೇಷನ್ ಮಾಡ್ಕೋಬೋದು. ಒಂದು ಎನರ್ಜಿ ಇದೆ, ಒಂದು ಪ್ರೀತಿಯ ಒಂದು ವೈಬ್ ಇದೆ ಅಂತ ಅನ್ನಿಸ್ತಾ ಇದೆ. ಗುಡ್, ಡೆಫಿನೆಟ್ಲಿ ಗುಡ್. mansoore ಅವ್ರಿಗೆ ಒಂದು ಸಲಾಮ್ ಹೇಳ್ಬೋದು. ಆಮೇಲೆ ದೇವರಾಜ್ ಸರ್ ಅವರಂತೂ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಒಂದು ಭಾಳ ಪಾಸಿಟಿವ್ ಎನರ್ಜಿ ಇಟ್ಕೊಂಡಂಥ ಮತ್ತು ಎಷ್ಟೆಷ್ಟೋ ಕನಸುಗಳು ಇಟ್ಕೊಂಡಂಥ ಒಳ್ಳೆಯ ನಿರ್ಮಾಪಕರ ಸಾಲಿನಲ್ಲಿ ಮೊದಲಿಗೆ ನಿಲ್ತಾರೆ ಅಂತ ಹೇಳ್ಬೋದು. ನಾನು ಉತ್ಪ್ರೇಕ್ಷೆವಾಗಿ ಹೇಳ್ತಾ ಇಲ್ಲ, ಅವ್ರು ಇರೋದೇ ಹಾಗೆ. Is really a great man as a producer. ನಾನು ಒಂದು ಸಿನಿಮಾ ಮಾಡಿದ್ದೇನೆ ಅವ್ರ ಜೊತೆ. ಆಮೇಲೆ ಇದೇ ಚಿತ್ರಕ್ಕೆ ಕ್ಲ್ಯಾಪ್ ನಾನೇ ಮಾಡಿದ್ದು. ಗಣೇಶ ಟೆಂಪಲಲ್ಲಿ ಈ ಚಿತ್ರಕ್ಕೆ ಕ್ಲ್ಯಾಪ್ ಮಾಡಿದೆ. ಇದು ಯಶಸ್ವಿ ಆಗಲಿ, ಭಾಳ ದೊಡ್ಡ ಯಶಸ್ವಿ ಸಿಗಲಿ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
Thank you sir.
mansoore ಅವ್ರಿಗೆ. mansoore ನನ್ನ ಒಳ್ಳೆಯ ಸ್ನೇಹಿತರು. ಅವರ as a writer, as a director, as a person, as a whole personality, ಅವರಲ್ಲಿರುವಂಥ ಪ್ರಾಮಾಣಿಕತೆ ಆಗಲಿ ಅಥವಾ ಅವ್ರ ಅವ್ರೇನು ಪಿಕ್ಚರ್ ತೆಗಿ ಮುಂದೆ ಒಂದು ಅವ್ರ ದೃಷ್ಟಿಕೋನ ಇರ್ತೈತಲ್ಲ, ಅದು ನನಗೆ ಭಾಳ ಇಷ್ಟ. ಅವರ ಪರ್ಸೆಪ್ಷನ್, ಅವರ ಸೆನ್ಸಿಬಿಲಿಟಿ, ಪ್ರತಿಯೊಂದು ಪಿಕ್ಚರ್ನಾಗೂ ಅವರು ಹೇಳೋಕೊಡುವಂಥ ವಿಷಯ ಆಗಲಿ, ಅದೆಲ್ಲನೂ ಭಾಳ ಇಷ್ಟಪಟ್ಟವ್ ನಾನು. ಆ್ಯಂಡ್ ಈ ಒಂದು subject I am very curious, ಅಂದರೆ ಒಂದು ಲವ್ ಸ್ಟೋರಿ ಹೇಗೆ ಮೂಡಿ ಬಂದಿರ್ತದೆ ಅವರು ಒಂದು ದೃಷ್ಟಿಕೋನದಲ್ಲಿ ಅಂತ ಅನ್ಕೊಂಡು. So I wish him the best. ಹಾಡು ಭರ್ಜರಿ ಐತಿ, ಮಸ್ತ್. I think ಎಲ್ಲ ಕಾಲೇಜಿದ್ದು ಒಂದು ಫೆಸ್ಟ್ ಒಳಗೆ ಇದು ಹಾಡು ಫಿಕ್ಸ್ ಆಗಿರ್ತೈತೆ, ಆ ಎನರ್ಜಿ ಐತೆ. Congrats to the whole team. And Bakkesh, ಇವತ್ತು ಒಂಥರ ಒಂಥರ ರಿಯೂನಿಯನ್ ಆದಂಗೆ ಆಗೈತೆ ನನಗೆ. ಅಂದರೆ ಬಕ್ಕೇಶ್ ಮತ್ತು ನಾವು ಆ, karthik ಆ, ಧರಣಿ ಮಂಡಲ ಮಧ್ಯದೊಳಗೆ ಪಿಕ್ಚರ್ನಾಗ ನಾವು ಕೊಲಾಬ್ರೇಟ್ ಆಗಿದ್ವಿ. ಆ ಸಿನಿಮಾದ I think ಎಲ್ಲ ಕ್ರಿಟಿಕ್ಸ್ಗೂ ಭಾಳ ಇಷ್ಟ ಆಗಿತ್ತು ಪಿಕ್ಚರ್. ಪಿಕ್ಚರು ಥಿಯೇಟರ್ನಾಗ ಅಷ್ಟು ಓಡಲಿಲ್ಲ, ಬಟ್ ಕ್ರಿಟಿಕ್ಸ್ ಚಾಯ್ಸ್ ಆಗಿ ಕ್ರಿಟಿಕಲಿ ಅಕ್ಲೈಮ್ ಸಿನಿಮಾ ಆಗಿ ಹೆಸರು ಮಾಡ್ತು.
ಆ ಸಿನಿಮಾ ತುಂಬಾ ಎಂಗೇಜಿಂಗ್ ಆಗಿ ಇರೋದಕ್ಕೆ ಒಬ್ಬ ನಟರ ಕಡೆಯಿಂದ ಎಷ್ಟು ಕೆಲಸ ಆಗಿತ್ತು, ನಿರ್ದೇಶಕರ ಕಡೆಯಿಂದ ಎಷ್ಟು ಕೆಲಸ ಆಗಿತ್ತು, ಆ, ಅದಕ್ಕೂ ಒಂದು ಹೆಜ್ಜೆ ಜಾಸ್ತಿ ಕೆಲಸ ಬಕ್ಕೇಶ್ ಅವರು ಮಾಡಿದ್ರು. ಆ, ಅಷ್ಟು ಎಂಗೇಜಿಂಗ್ ಆಗಿ ಕೂರಿಸಿತ್ತು cinema. I love him as as a technician, ಒಬ್ರು ಕಂಪೋಸರ್ ಆಗಿ. ಈ ಸಿ ಈ ಹಾಡಿನಾಗೂ ಟೆಕ್ನಿಕಲ್ ಟರ್ಮ್ನಾಗ ಹೇಳಕ್ ಬರೋದಿಲ್ಲ ಅಷ್ಟು ಬಕೇಶ್, ಬಟ್ ಪ್ರೋಗ್ರೆಷನ್ ಆಗಲಿ ಅಥವಾ ಹೆಂಗ್ ಸಾಂಗ್ ಶುರುವಿಂದ ಕಂಪ್ಲೀಷನ್ ತಗೋದಿತ್ತಲ್ಲ, ಅದು ಇನ್ವಾಲ್ವ್ ಮಾಡ್ಕೋತೈತಿ, ಒಂದು ಎನರ್ಜಿ ಕ್ರಿಯೇಟ್ ಮಾಡ್ತೈತಿ. ಅಷ್ಟು ಚಲೋ ಬಂದೈತಿ ಹಾಡು. ಆ್ಯಂಡ್ ವಿಜಯ್, ನಾನು ವಿಜಯ್ ಒಂದು ನಾಟಕ ಮಾಡಿದ್ವಿ ನಾವು, the profit ಅಂತ. ಆ, ಅದ ಫಸ್ಟು, ಅದೇ ಲಾಸ್ಟ್ ನಮ್ದು ನಾಟಕ. ಅದಾದ್ಮೇಲೆ ಅವರು ನಾವು ಆ ಟೀಮ್ನ ಕಂಟಿನ್ಯೂ ಅದೇ, ಅವರು ಬೇರೆ ಬೇರೆ ಕಡೆ ಕಡೆ ಆ, ಅಭಿನಯ ಕಲಿಯೋಕೆ ಹೊಂಟ್ರು. ಅದಾದ್ಮೇಲೆ ಇವತ್ತ ಭೇಟಿಯಾಗಿದ್ದು ನಾವು ಆಫ್ಟರ್ ಸೋ ಮೆನಿ ಇಯರ್ಸ್. ಅಷ್ಟು ವರ್ಷಗಳಿಂದ ಆ ಕಡೆಯಿಂದ ಅವ ಬಂದ, ಈ ಕಡೆಯಿಂದ ನಾ ಬಂದೀನಿ. All the very best. ನನಗೆ ಈ ಪಬ್ಲಿಕ್ ಮ್ಯೂಸಿಕ್ ಒಳಗೆ ಇದ್ದಂಥ ಮ್ಯೂಸಿಕ್ ಪ್ರೊಡ್ಯೂಸರ್ಸು, ನಾನು ಯೂಟ್ಯೂಬ್ದಾಗ ಕೆಲಸ ಮಾಡೋದಾಗ ಇದ್ದಂಥ ಮ್ಯೂಸಿಕ್ ಪ್ರೊಡ್ಯೂಸರ್ಸು, ಅವರೆಲ್ಲರೂ ಸಿಕ್ಕಾಗ ಹೇಳ್ತಿರ್ತಾರೆ, ಪಿಕ್ಚರ್ ಎಲ್ಲ ಚಲೋ ಮಾಡತ್ತಿ, ಚಲೋ ಹಾಡು ಬರ್ಬೇಕು ನಿನ್ ಕಡೆಯಿಂದ, ಮಸ್ತ್ ಹಿಟ್ ಆಗಬೇಕು ಹಾಡು, ಭಾಳ ಜನಕ್ಕೆ ರೀಚ್ ಆಗ್ತೀವಿ ನಾವು ಪಿಕ್ಚರ್ಗಳಿಂದ, ಫಸ್ಟ್ ಹಾಡಿಂದ ರೀಚ್ ಆಗ್ತೀವಿ ಅಂತ ಅನ್ಕೊಂಡು. I think ಧರಣಿ ಮಂಡಲ ಒಳಗೇನೆ ನಾನು ಒಂಚೂರು ಚಂದ ಕಾಣಿಸಿದ್ದು ಅಂತ ಅನ್ಕೋತೀನಿ ಆ ಹಾಡನ್ನ. ಅದು ಬಿಟ್ರೆ ಅದೇನೋ ಬರೋ ಕತಿ ಹಾಡು ಎಲ್ಲ ಹಂಗೆ ಇರ್ತವೆ ನಮ್ಮ. ಅಂದ್ರೆ ಅಪ್ಪ ಹೋಗಿರ್ತಾನ, ಅವು ಸತ್ತಿರ್ತಲ್ಲ, ಇಲ್ಲ ಬಡವ್ರ ಮಗ ಇರ್ತಾನ, ಇಲ್ಲ ನಿಂತು ಹೋರಾಟಕ್ಕೆ ಹೋಗ್ತಾನ, ಈ ತರದ ಹಾಡುಗಳಾಗ್ಬಿಟ್ಟಿದ್ವು. ಬಟ್ ಅದೊಂದು ಸಾಂಗ್ ಆಕ್ಚುಲಿ ಭಾಳ ಲವಲವಿಕೆಯಿಂದ ಭಾಳ ಚಂದ ಕಾಣಿಸೋ ಥರ ಬಂದಂಥ ಸಾಂಗ್. ಭಾಳ ಬ್ಯೂಟಿಫುಲ್ ಆಗಿ ಕಾಣತ್ತೀರಿ ಇಬ್ರು, priyanka ಅಂಡ್ ನೀವು. ಆ, ದೂರದ ಊರಿಗೆ, ಆ, ತೀರದ ಊರಿಗೆ, ಎಲ್ಲ ಕಡೆನೂ ರೀಚ್ ಆಗಲಿ ಸಿನಿಮಾ, ಈ ಹಾಡು ಎಲ್ಲವೂ ಕೂಡ. ಆ್ಯಂಡ್ ಶುಭಾರಂಭ ಆಗೈತಿ. ಆ, ದೇಸಾಯಿ ಸರ್ ನಮ್ಮೂರ್ ಕಡೆದವ್ರು. ನಾ ಹೋಗ್ಬಿಡೋಣ ಫಸ್ಟ್, ಸರ್ ನಾನು ನಿಮ್ಮವರು, ನಾನು ನಿಮ್ಮವರು ಸರ್ ಅಂತ ಅನ್ಕೊಂಡು ಹೋಗಿ ನಮಸ್ಕಾರ ಮಾಡ್ಕೊಂಡು ಮಾತಾಡ್ಸಿದೆ ನಾನು. ಆ, ನಿಷ್ಕರ್ಷ ಆಗಲಿ, ಬೆಳದಿಂಗಳ ವಾಲೆ ಆಗಲಿ, ಅಂದರೆ ಹೀಸ್ ಎ ಲೆಜೆಂಡ್. ಅವ್ರ ಕಡೆಯಿಂದ ಒಂದು ಆಶೀರ್ವಾದ ಆಗೈತಿ, ಚಲೋನೂ ಆಕೈತಿ ಗ್ಯಾರಂಟಿ. ದೇವರಾಜ್ ಅವ್ರಿಗಾಗ್ಲಿ, ಆ, ನಮ್ಮ ಸ್ನೇಹಿತರಿಗಾಗ್ಲಿ, ಆ, ನನ್ನ ವಿಜಿಗಾಗ್ಲಿ, ನನ್ನ ಆತ್ಮೀಯ ಗೆಳೆಯ ನಿನಗೂ ಕೂಡ, ಎಲ್ರಿಗೂ ಕೂಡ ಶುಭವಾಗಲಿ, ಗೆಲುವಾಗಲಿ. ನಮಸ್ಕಾರ.
ಇದು ಒಂದು ಉತ್ತಮವಾದ ಅವಕಾಶ ಶೀರ್ಷಿಕೆ ಹಾಡು ಬರೆಯೋದಕ್ಕೆ. ಆ, ನಿಮ್ಮ ಎಲ್ಲ ಪ್ರೋತ್ಸಾಹ ಚಿತ್ರಕ್ಕೆ, ಚಿತ್ರತಂಡಕ್ಕೆ ಇರಲಿ. ಚಿತ್ರವನ್ನು ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you. ಒಂದು ಹತ್ತು ವರ್ಷ ಆಯಿತು ಹಾಡು ಬರೆಯುವಂಥ ಕೆಲಸ. ಅದು ಪ್ರೊಫೆಷನ್, ಇದು ಪ್ಯಾಷನ್ ಥರ ಆಗಿ ಪ್ರೊಫೆಷನ್.
ಆ, ಅಂದ್ರೆ ಏ- ಅಂದ್ರೆ ಕ್ರೆಡಿಟ್ಸ್ ಒಂದು ಹಾಡಿಗೆ ನಾನು ತಗೊಳ್ಳೋಕ್ಕಿಂತ ಮುಂಚೆ ಅದು ನಿರ್ದೇಶಕರ ಒಂದು ಕನಸಾಗಿರುತ್ತೆ, ಜೊತೆಗೆ ಕಂಪೋಸರ್ಸ್ ಅವರ ಒಂದು ಶ್ರಮ ಇರುತ್ತೆ. ಅಲ್ಲಿ ಬರೋಷ್ಟರಲ್ಲಿ ಅದ್- ಅಲ್ಲಿ ಒಂದು ಆಲ್ಮೋಸ್ಟ್ ನಮಗೆ ರೂಟ್ ಮ್ಯಾಪ್ ಸಿಕ್ ಸಿಕ್ಕಿರುತ್ತೆ ಹಾಡಿಗೆ. ಜೊತೆಗೆ mansoore ಅವರ ನೀಡಿದಂತಹ ಒಂದು ಆ, ಸನ್ನಿವೇಶ, ಅದರ ಒಂದು ಸೀಕ್ವೆನ್ಸ್, ಎಕ್ಸ್ಪ್ಲನೇಷನ್ ಎಲ್ಲವನ್ನೂ ಬಹಳ ಒಂದು ಹೆಲ್ಪ್ ಆಯಿತು ಹಾಡು ಬರೆಯೋದಕ್ಕೆ. Thank you. Sorry sir, versions ಎರಡು, I think ಎರಡು ಮೂರು ವರ್ಷನ್ಗೆ ನಾವು ಲಾಕ್ ಮಾಡಿದ್ವಿ ಹಾಡು. ಆ, ಅಂದ್ರೆ ಅವರು ನೀಡಿದಂತಹ ಒಂದು ವಿಜುವಲ್ಸ್ಗೆ ಹೇಳೋಕ್ಕಿಂತ ಮುಂಚೆ ಅವರು ಅವರ ನೆರೇಷನ್ ಅಲ್ಲೇ ವಿಜುವಲ್ಸ್ ತೋರಿಸಿದ್ರು mansoore ಅವರು. ಅದರಿಂದ ನನಗೆ ನನ್ನ ಕೆಲಸ ಬಹಳ ಈಸಿ ಆಯಿತು ಅಂತ ಹೇಳ್ಬೋದು. Thank you.
Thank you sir, thank you.
ಅದು ನನಗೆ ಆಕ್ಚುಲ್ ಆಗಿ ಆ, ತುಂಬಾ ಖುಷಿ ಕೊಡ್ತಕ್ಕಂಥ ವಿಚಾರ. ಆ, ಎರಡು ಬಿಟ್ ಸಾಂಗ್ಸ್ ಇದೆ, ಟೋಟಲ್ ಎಂಟು ಹಾಡುಗಳಿದೆ ಸಿನಿಮಾದಲ್ಲಿ.
ಇನ್ನೇನು ಮಾಡಿ ಕೈ ಬಿಡ್ತೀಯ?
ನಮ್ಗೆ ಆಲ್ಮೋಸ್ಟ್ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. mansoore ಸರ್ ಈ ಈ ಹಾಡು ಮಾಡೋಕ್ಕೂ ಮುಂಚೆ ಆಲ್ಮೋಸ್ಟ್ ಒಂದು ಮೂರು ಹಾಡು ನಾವು ಪೂರ್ತಿ ಕಂಪ್ಲೀಟ್ ಮಾಡಿ, ಆ, ಅದು ವಿಜುವಲಿ ಅಷ್ಟು ಕನ್ವೆ ಆಗ್ತಾ ಇಲ್ಲ ಅಂತ ಅವ್ರಿಗೆ ಅನ್ಸಿದ್ರಿಂದ ಅವರ ಗೈಡೆನ್ಸ್ ಅಲ್ಲೇ ಪೂರ್ತಿ ರೆಡಿ ಆಗಿರ್ತಕ್ಕಂಥ ಹಾಡಿದು.
ಥಿಯೇಟ್ರಿಗೆ ಹೋದ್ರೆ ಹಿಂಗೆ ಮಾಡ್ತೀಯಲ್ಲ? ನಾನು ನೋಡಿಲ್ಲ.
ನನ್ಗೆ ಅವ್ರು ಎಷ್ಟು ಪರ್ಟಿಕ್ಯುಲರ್ ಆಗಿದ್ದಾರೆ ಅಂದ್ರೆ, ನನ್ಗೆ ಪರ್ಟಿಕ್ಯುಲರ್ ಆಗಿ ಈ ಎಪಿಸೋಡ್ ಅಲ್ಲಿ ಹಿಂಗ್ ಹಿಂಗೆ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರ್ತಕ್ಕಂಥ ಹಾಡು. ಇದರಲ್ಲಿ ನಮ್ಮಿಬ್ರಿಗೆ ಎಷ್ಟು ಕ್ರೆಡಿಟ್ಸ್ ಹೋಗ್ಬೇಕೋ ಅಷ್ಟೇ ಕ್ರೆಡಿಟ್ಸ್ mansoore ಸರ್ ಕೂಡ ಹೋಗ್ಬೇಕು. ಅಂಡ್
Earlier for lyrics. ಹಾಡಿಗೆ ನಾಲ್ಕನೇ ವರ್ಷನ್ ಅಲ್ಲ ಇದು? I think ನಾಲ್ಕನೇ ವರ್ಷನ್ ಓಕೆ ಆಗಿದೆ.
ನಾಲ್ಕನೇ ವರ್ಷನ್ ಹೌದು. ಅಂಡ್ ಕಿರಣ್ ಕಾವೇರಪ್ಪ ಸರ್ ಕೂಡ ಅಷ್ಟೇ, ನಾವು ಏನೇ ಚೇಂಜಸ್ ಕೇಳಿದ್ರು ಸಹ ಅಚ್ಚುಕಟ್ಟಾಗಿ ನಮ್ಗೆ ಹೇಗ್ ಬೇಕೋ ಹಾಗೆ ಬರೆದು ಕೊಟ್ಟಿದ್ದಾರೆ ಈ ಹಾಡನ್ನ. ನಂಗೆ ತುಂಬಾ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಆ, ಇನ್ನ ಆ, ದೇವರಾಜ್ ಸರ್ ಬಗ್ಗೆ ಹೇಳಲೇಬೇಕು. ಇದು ಅವರ ಬ್ಯಾನರ್ ಅಲ್ಲಿ ನನ್ನ ಮೂರನೇ ಸಿನಿಮಾ, ಅಂಡ್ ನಾನು karthik ಮಾಡ್ತಾ ಇರೋ ಮೊದಲನೇ ಸಿನಿಮಾ ಅವ್ರ ಬ್ಯಾನರ್ ಅಲ್ಲಿ. ಆ, ನನ್ ತುಂಬಾ ಅಂದ್ರೆ ಇವತ್ತಿನವರೆಗೂ ಯಾವುದೋ ಒಂದು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಕರೆಕ್ಟ್ ಆಗಿ ಕರೆಕ್ಟ್ ಟೈಮ್ಗೆ ಪೇಮೆಂಟ್ ಬಂದಿರೋದು ಅಂದ್ರೆ ದೇವರಾಜ್ ಸರ್ ಕಡೆಯಿಂದ ಮಾತ್ರ. ಅದಕ್ಕೆ ಅದಕ್ಕಂತಲ್ಲ, ಆಸ್ ಎ ಹ್ಯೂಮನ್ ನಿಜವಾಗ್ಲೂ ತುಂಬಾ ಖುಷಿ ಇದೆ ನನಗೆ ಅವ್ರ ಜೊತೆ ಕೆಲಸ ಮಾಡ್ಲಿಕ್ಕೆ. ಅಂಡ್ ನವೀನ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಅಷ್ಟೇ, thank you. ದಾರಿ ತಿರುವಿದೆ ಹಲವು, ಕಾಲ ತರಲಿದೆ ಗೆಲುವು ಎಂದು ಮುಂದೆ ಸಾಗೋಣ doora theera yana. Thank you.
ನಮ್ಮ ಆ, ಈ ಒಂದು ಸಿನಿಮಾದಲ್ಲಿ ಫ್ಲೂಟ್ ನುಡಿಸಿರೋದು ಅರ್ಜುನ್ ಅಂತ. ಆ, ಇತ್ತೀಚೆಗಷ್ಟೇ ಸಿತಾರೆ ಜಮೀನ್ ಪರ್ ಅನ್ನೋ ಒಂದು ಸಿನಿಮಾಗೆ ಕೂಡ ಇವರು ಫ್ಲೂಟ್ ನುಡಿಸಿದ್ದಾರೆ, ಅಮೀರ್ ಖಾನ್ ಅವರ ಸಿನಿಮಾ. ಅಂಡ್ ನಮ್ಮ ಸಿನಿಮಾದಲ್ಲಿ ಈಗೇನ್ ನೀವು ವೈಲಿನ್ ಬಿಟ್ಟು ಏನ್ ಕೇಳ್ತಾ ಇದ್ದೀರಾ, ಅದನ್ನ ನುಡಿಸಿರ್ತಕ್ಕಂಥದ್ದು ಬಂದು ನಾರಾಯಣ್ ಶರ್ಮಾ ಅಂತ. ಅಂಡ್ ನಮ್ಮ ಥ್ರೂ ಔಟ್ ಎಲ್ಲಾ ಹಾಡುಗಳಿಗೂ ವೈಲಿನ್ ನುಡಿಸಿರ್ತಕ್ಕಂಥದ್ದು ನಾರಾಯಣ್ ಶರ್ಮಾ. ಹಾಗೆ ಗಿಟಾರ್ಸ್ ಏನ್ ನೀವು ಕೇಳ್ತಾ ಇದ್ದೀರಾ, ಅದನ್ನ ನುಡಿಸಿರೋದು ಋತ್ವಿಕ್ ಭಟ್ಟಾಚಾರ್ಯ ಅಂತ. ಸೊ I think ನಮ್ಗೆ ಆಸ್ ಅ ಮ್ಯೂಸಿಷಿಯನ್ಸ್ ಈ ಆಲ್ಬಮ್ ತುಂಬಾ ಖುಷಿ ಕೊಟ್ಟಿದೆ, because ಸುಮಾರಷ್ಟು ಆಲ್ಮೋಸ್ಟ್ ನಾವು ಮಾಡಿರ್ತಕ್ಕಂಥ ಎಲ್ಲಾ ಹಾಡುಗಳನ್ನು ಲೈವ್ ಇನ್ಸ್ಟ್ರೂಮೆಂಟ್ಸ್ ನ ಬಳಸೆ ಆ, ಮಾಡಿರೋದ್ರಿಂದ ನಮ್ಗೆ ಆ, ತುಂಬಾ ಖುಷಿ ಕೊಟ್ಟಿದೆ. ಹೋಪ್ ನಿಮ್ಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you.
Isha Suchi ಅವರು ನಮ್ ಜೊತೆ ಇದ್ದಾರೆ ಇಲ್ಲಿ.
ರೆಕಾರ್ಡ್ ಮಾಡಿದ್ದು. And I was very surprised meeting Mansoore sir initially, because ಅವ್ರ ಬಗ್ಗೆ ಒಂದು ನ್ಯಾಷನಲ್ ಅವಾರ್ಡ್ ಡೈರೆಕ್ಟರು, ಒಂದು ದೊಡ್ಡದಾಗಿ ಏನೋ ಒಂದು ಇಮೇಜ್ ಇರೋದು ಹೊರಗಡೆ. ಅಲ್ಲಿ ಹೋದಂಗೆ ನನಗೆ ತುಂಬ ಎನ್ಕರೇಜ್ ಮಾಡಿ ಆ, ಒಳ್ಳೆ ಥರ, ಅಲ್ಲಿ ನನ್ಗೊಬ್ಳಿಗೆ ಅಂತ ಅಲ್ಲ, ಎಲ್ಲರಿಗೂ ತುಂಬಾನೇ ಎನ್ಕರೇಜಿಂಗ್ ಆಗಿ ಆರ್ಟಿಸ್ಟ್ಗಳಿಗೆಲ್ಲ ಮಾಡೋದು ನಾನು ತುಂಬ ಅಬ್ಸರ್ವ್ ಮಾಡಿದೆ. ನನಗೆ I really appreciate you for that, sir. And as an audience, I love the visuals. ಇಲ್ಲೇನು ಬಂತು, ತುಂಬ ಕಲರ್ಫುಲ್ ಆಗಿತ್ತು, ತುಂಬ ಬ್ರೈಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು sir. So thank you, thank you for the opportunity Devaraj ಸರಿಗೆ, ಹಾಗೆ mansoore ಸರ್ಗೆ. ಆ್ಯಂಡ್ ಬಕೇಶ್ ಅವರು, I think we started initially, ನನ್ನ ಸಿಂಗಿಂಗ್ ಜರ್ನಿ ಶುರುವಾಗುವಾಗಲೇ ಇದೇನೊಂದು ಕಾನ್ಸರ್ಟ್ ಸಾಂಗ್ ಥರ ಬಂದಿದೆ, ಇದೇ ನಾವು ಹೋಗಿ ಪರ್ಫಾರ್ಮ್ ಮಾಡ್ತಿದ್ವಿ ನಾವು ಒಟ್ಟಿಗೆನೆ. ಸೊ ಅಲ್ಲಿಂದ ಇಲ್ಲಿಗೆ thank you for making me a part of this, and thank you Karthik also.
ಇಲ್ಲ, ಬಟ್ ತುಂಬಾ ನನಗೆ ಮನಸ್ಸಿಗೆ ಇಷ್ಟ ಆಗುವಂತ ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದು ಫಿಲ್ಮ್ ಅಂದ್ರೆ ಜಗಳ ಆಗುತ್ತೆ, ಮಾತುಕತೆ ಆಗುತ್ತೆ, ಐಡಿಯಾಸ್ ಎಕ್ಸ್ಚೇಂಜ್ ಮಾಡ್ತೀರಾ, ಫ್ರಿಕ್ಷನ್ ಇರುತ್ತೆ ಸ್ವಲ್ಪ. ಬಟ್ ಅದನ್ನೆಲ್ಲ ಓವರ್ಕಮ್ ಆಗಿ ಒಂದು ಪ್ರಾಡಕ್ಟ್ ಅನ್ನು ಹೊರಗೆ ತೆಗೆಯೋದಿದೆಯಲ್ಲ, I think ಅದು ಆ process is beautiful. And ನಾವು as a team we tried something. ನಾನಿದು ಅತ್ಯುತ್ತಮವಾಗಿದೆ, ನಿಮ್ಗೆ ಹೆಂಗಾಗುತ್ತೆ ಹಂಗಾಗುತ್ತೆ ಅಂತ ಹೇಳಲ್ಲ. ಸಮಥಿಂಗ್ ವೆರಿ ಇಂಟ್ರೆಸ್ಟಿಂಗ್ ನಿಮ್ಗೆ ನೋಡುವಾಗ it will move you. Emotional journey ಇದೆ, ನೀವು ಮೂವಿನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಆ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದೀವಿ ಅನ್ಕೊಳ್ತೀನಿ ನಮ್ಮ ಕಡೆಯಿಂದ, from the entire other parts of the team. Hope you enjoy the movie.
Thank you, sir. Arjun.
ನಾನು ಏನು ಏನು ಹೇಳೋದು ನನಗೆ ಗೊತ್ತಿಲ್ಲ. Thank you, Bakesh and Karthik, for the opportunity also. ನಮ್ಮ ರಿಲೇಷನ್ಶಿಪ್, ನಂದು ಕಾರ್ತಿಕ್ದು ಮತ್ತು ಬಕೇಶ್ದು, goes back fifteen years at least. ಇವಾಗ ಪ್ರೊಫೆಷ್ನಲ್ ರಿಲೇಷನ್ಶಿಪ್ we are brothers. ನಮ್ಮ ಲೈಫಲ್ಲಿ ಏನೇನಾಗ್ತದೆ ಎಲ್ರಿಗೂ ಎಲ್ಲ ಏನು ಏನು ಅದೆಲ್ಲ ಗೊತ್ತು.
So ಕೆಲಸ ಮಾಡೋದಕ್ಕಿಂತ it's just ಒಂದು ಫನ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ. Hopefully you will all like it and show them some love. Thank you, thank you.
ಇಲ್ಲಿ ಈ ಸಿನಿಮಾ ನಮ್ಗೆ ಇಷ್ಟ ಆಗಿರೋ ಒಂದು ತಂಡದ ಜೊತೆ, ನಮ್ಮ ಭಾಷೆಯಲ್ಲಿ ನಮ್ಮ ಜನಕ್ಕೆ ಅಂತ ಒಂದು ಹೀರೋ ಆಗಿ ಇದು ನನ್ನ ಮೊದಲನೇ ಸಿನಿಮಾ. ಸೊ ತುಂಬಾ ಎಕ್ಸೈಟ್ಮೆಂಟ್ ಇದೆ, ಅಷ್ಟೇ ಭಯ ಕೂಡ ಇದೆ. ಬಟ್ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಹಾಡಲ್ಲಿ ಏನೋ ಒಂದು ಒಂದು ಎನರ್ಜಿ ಇದೆ. ಪ್ರತಿಯೊಂದು ದಿನಾನು ಎಲ್ಲರೂ ನಮ್ಮ ತಂಡದಲ್ಲಿರೋ ಪ್ರತಿ ಒಬ್ರು ಇದೇ ಎನರ್ಜಿನ ಇಟ್ಕೊಂಡು ಪ್ರತಿ ಒಂದು ದಿನ ಎಷ್ಟೇ ಕಷ್ಟ ಬಂದ್ರೂ ಖುಷಿಯಾಗಿ ನಗ್ನಗ್ತಾ ಜಗಳ ಆಡ್ತಾ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಒಬ್ರೊಬ್ರಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀವಿ. ಅಂಡ್ I think ಈ ಹಾಡಲ್ಲಿ ಆ ಎನರ್ಜಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅಂಡ್ ಬಕೇಶ್, thank you ಈ ಹಾಡನ್ನ ಇಷ್ಟು ಚೆನ್ನಾಗಿ ಹಾಡಿರೋದಕ್ಕೆ. Thank you so much, thank you so much.
ಇವತ್ತು ತುಂಬಾ special day because this is like emotional journey for me. ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಸಿನಿಮಾ ಮೂಲಕ ಆ್ಯಂಡ್ ತುಂಬಾ ಕಲ್ತಿದ್ದೀನಿ ಕೂಡ. I feel so honoured because ಈ ಸಿನಿಮಾ ಮಾಡುವಾಗ ಈ ಸಾಂಗ್ನ ನಾವು ರಾ ಆ್ಯಂಡ್ ಅನ್ಫಿಲ್ಟರ್ಡ್ ಆಗಿ ಕೇಳಿದ್ವಿ, ಹಾಗೆ ಪ್ರಾಕ್ಟೀಸು ಕೂಡ ಮಾಡಿದ್ವಿ because perform ಮಾಡ್ತೀವಿ ಸಾಂಗಿಗೆ ನಾವು. ಅದು ಕೇಳಿದಾಗ ತುಂಬಾ ಖುಷಿ ಆಗಿತ್ತು. ಕೈಂಡ್ ಆಫ್ ಫ್ರೆಶ್ನೆಸ್ ಅನ್ನೋದು ನನಗೆ ಚೆನ್ನಾಗಿ ಅನ್ನಿಸ್ತು ನಮಗೆಲ್ರಿಗೂ ಪರ್ಫಾರ್ಮ್ ಮಾಡಲಿಕ್ಕೆ. ಆ್ಯಂಡ್ ಟುಡೇ ಇವತ್ತು ಫೈನಲ್ ನಿಮ್ಮ ಜೊತೆ ಎಲ್ಲ ಕುತ್ಕೊಂಡು ಕೇಳಿದಾಗ ಇನ್ನೂ ಬಹಳ ಖುಷಿ ಆಯಿತು because somewhere secretly ನನಗೆ ಬಕೇಶ್ ಅವರೇ ಈ ಸಾಂಗ್ನ ಹಾಡಬೇಕು ಅನ್ನೋ ಆಸೆ ಇತ್ತು. ತುಂಬ ಜನ ನೋಡ್ತಾ ಇದ್ರು ಯಾರು ಈ ಸಾಂಗ್ ಹಾಡ್ತಾರೆ ಅಂತ. But yeah, I am so happy. And to the entire musical team, thank you so much. ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಡ್ ನಿಮ್ಮಿಂದ ನಾವು ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ. Mansoore sir, I know ನಿಮಗಿದು ತುಂಬಾ ಸ್ಪೆಷಲ್ ಸಿನಿಮಾ ಆ್ಯಂಡ್ ನಿಮಗಿದು ಪರ್ಸ್ನಲಿ you always say ನನಗೆ ಪರ್ಸ್ನಲ್ ಸಿನಿಮಾ <laughs> ಅಂತ ಇದ್ದಾರೆ. ಓಕೆ, ಸೊ ಈ ಸಿನಿಮಾದಲ್ಲಿ ನನಗೊಂದು ಆಪರ್ಚುನಿಟಿ ಕೊಟ್ಟು to experience all of this amazing time and to learn, thank you so much, sir. Devaraj sir, I am sure ನೀವಿಲ್ದೇನೆ ಇದು ಯಾವುದು ಸಾಧ್ಯ ಆಗ್ತಾ ಇರಲಿಲ್ಲ without your support. Thank you so much for all of it.
Shekhar sir ಇವತ್ತು ಬಂದಿಲ್ಲ, but the work, he's an amazing cinematographer. ನಮಗೆಲ್ರಿಗೂ ಗೊತ್ತಿರೋ ಹಾಗೆ he's big in Kannada industry, and ಅವ್ರ ಕೈ ಕೆಳಗೆ ನಾವು ಕೆಲಸ ಮಾಡ್ತೀವಿ ಅಂದರೆ it's I feel so lucky. Yeah, and ಯಾರನ್ನಾರು ಮಿಸ್ ಮಾಡ್ತಾ ಇದ್ದೀನ ಅಂತ ಯೋಚನೆ ಮಾಡ್ತಾ ಇದ್ದೀನಿ. Krishna sir, I can not forget you. ನಿಮ್ಮಿಂದಲೇ ನಾವು ಇವತ್ತು ಇಲ್ಲಿ ನಿಂತ್ಕೊಂಡು ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ವಿ, because you taught us so many things and made me more confident. Thank you so much for that. Thank you. ನಾವು ಜುಲೈ ಹನ್ನೊಂದನೇ ತಾರೀಕು ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. Please do watch it and support. Thank you.
Trailer launch ಆಗ್ತಿದ್ದಾಗೆ I think ಇನ್ನೊಂದು ಚೂರು ಹೇಳ್ಬೋದು ವಿಷಯ, ಸಿನಿಮಾ ಬಗ್ಗೆ, ಆವಾಗ ಮಾತಾಡುವ ಅಲ್ವಾ?
Thank you.
ನಮ್ಮ ತುಂಬಾ ತುಂಬಾ ಪ್ರೀತಿಯ ಕೊರಿಯೋಗ್ರಫರ್ ಇಲ್ಲಿದ್ದಾರೆ, ವರುಣ್ ಅವರು. ಅವರು ನಾನು ಅನ್ಕೊಂಡಿದ್ದೆ mansoore ಜೊತೆ ಕೆಲಸ ಮಾಡೋದು ತುಂಬಾ ಕಷ್ಟವಾಗಿರುತ್ತೆ, ಯಾಕೆಂದ್ರೆ ಅವರು ಸ್ಟ್ರಿಕ್ಟ್ ಆಗಿರಬಹುದು, ಕೆಲಸ ಜಾಸ್ತಿ ತಗೊಳ್ತಾರೆ ಜನರಿಂದ ಅಂತ ಒಂದು ಇಮ್ಯಾಜಿನೇಷನ್ ಇತ್ತು. ಆಕ್ಚುಲಿ ಅವ್ರು ತುಂಬಾ ಅಂದ್ರೆ ತುಂಬಾ ಪ್ರೀತಿ ಕೊಡ್ತಾರೆ, ಇವರು ತುಂಬಾ ಅಂದ್ರೆ ತುಂಬಾ ಪ್ರೀತಿ ಕೊಡ್ತಾರೆ, ಬಟ್ ಅಷ್ಟೇ ಕೆಲಸ ತಗೊಳ್ತಾರೆ. ಅವ್ರ ಜೊತೆ ಕೆಲಸ ಮಾಡಬೇಕು ಅಂದ್ರೆ ಒಂದು ಧೈರ್ಯ ಬೇಕು, ಎರಡನೇದು ಎಂಡ್ಯೂರೆನ್ಸ್ ಇರಬೇಕು, ತುಂಬಾ ತುಂಬಾ ಶಕ್ತಿ ಬೇಕು. ಬಟ್ ಈ ಹಾಡು ನಮ್ಮಿಬ್ರಿಗೂ I feel ತುಂಬಾ ಹೆಲ್ಪ್ ಮಾಡ್ತು. ಅದು ಎಷ್ಟೇ ಕಷ್ಟ ಇದ್ರು, ಎಷ್ಟೇ ಅವರ್ಸ್ ಇದ್ರು, ಎಷ್ಟೇ ಒಂದು ಸ್ಟ್ರೈನ್ ಆಗ್ತಿದೆ, ಸುಸ್ತಾಗ್ತಿದೆ, ಎಲ್ಲ ಇದ್ರೂ ಪ್ರತಿ ಸಲ ಈ ಹಾಡು ಎಷ್ಟೇ ಸಲ ರಿಪೀಟ್ ಆದ್ರೂ ಕೂಡ ಆ ಒಂದು ಎನರ್ಜಿ ಮತ್ತೆ ಮತ್ತೆ ನಮಗ್ ಬರ್ತಾನೆ ಇತ್ತು ಅಂತ ಅನ್ಸುತ್ತೆ. So lastly, thank you so much Bakkesh for the song. Thank you.
ಐದನೇ ಸಿನಿಮಾದಲ್ಲಿ ಏನಂತಾರೆ ಸಾಂಗ್ಸ್ ಬಕೇಶ್ ಬರೀ ಬ್ಯಾಕ್ಗ್ರೌಂಡ್ ಮಾಡ್ತಾಯಿದ್ರು. ಸೊ ಈ ಸತಿ ಒಂದು ಒಳ್ಳೆ ಸಾಂಗ್ಸ್ ಮಾಡಿ ಕೊಟ್ಟಿದ್ದಾರೆ. ನೋಡೋಣ ಈ ಜರ್ನಿಯಲ್ಲಿ ಸಾಂಗ್ಸ್ ಇಂದ ನಮ್ಮ ಸಿನಿಮಾ ಮತ್ತು ಆ್ಯಸ್ ಎ ನಮ್ದೇನು ಸಿಗ್ನೇಚರ್ ಇದೆ ನಮ್ಮದು Mansoore as a social concern, ಅದು ಒಂದು ಪಾಯಿಂಟ್ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವ್ರು ಹೇಳಿದಾಗ ಇದು ಲವ್ ಸ್ಟೋರಿ ಅಲ್ಲ, ಇದೇ ಒಂದು ಲವ್. Thank you.
ಎಲ್ಲರಿಗೂ, ಆ, ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ, ಸೀನಿಯರ್ಸು ಫ್ರೆಂಡ್ಸು ಎಲ್ಲರಿಗೂ. ಯಾಕಂತಂದರೆ ಆಗಸ್ಟಲ್ಲಿ ನಾವು ಮುಹೂರ್ತ ಮಾಡಿ ಪ್ರೆಸ್ ಮೀಟ್ ಮಾಡಿದ್ವಿ. ಅದಾದಮೇಲೆ ಈಗ ವಿತ್ ಸಾಂಗು ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ಇನ್ನು ಕರೆಕ್ಟಾಗಿ ಮೂರು ದಿವಸ ಇದೆ ಸಿನಿಮಾ ಜುಲೈ ಹನ್ನೊಂದಕ್ಕೆ. ನಾವು ಏ ಅನೌನ್ಸ್ ಮಾಡಿದಾಗ ಏನು ಜುಲೈಯಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ವು, ಆ ಮಾತಿಗೆ ತಕ್ಕಂಗೆ ಜುಲೈಗೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ thank you sir. ಇದಕ್ಕೆ ಆ್ಯಕ್ಚುಲಿ ಮೇನ್ ರೀಸನ್ನು ನಂದೇನಿರಲ್ಲ, ಯಾಕಂತಂದರೆ ಪ್ರೊಡ್ಯೂಸರು ಆ ಥರದಲ್ಲಿ ನಮಗೆ ಬ್ಯಾಕ್ ಬೋನಾಗಿ ನಿಂತ್ಕೊಂಡ್ರೇ ನಾವು ಇನ್ ಟೈಮಲ್ಲಿ ಸಿನಿಮಾ ಮಾಡೋಕ್ಕಾಗತ್ತೆ, ನಮ್ಮ ಟೀಮೆಲ್ಲ ಕೆಲಸ ಮಾಡೋಕ್ಕಾಗತ್ತೆ.
ಸೊ ಮೊದಲ thanks ನಮ್ಮ ಪ್ರೊಡ್ಯೂಸರ್ಗೆ. ಇನ್ನು ಸಿನಿಮಾ ಬಗ್ಗೆ ಮಾತಾಡ್ಬಿಡ್ತೀನಿ, ಸಾಂಗ್ ಬಗ್ಗೆ ಮಾತಾಡ್ಬಿಟ್ಟು ಆದಷ್ಟು ಕ್ವಿಕ್ಕಾಗಿ ಮುಗಿಸ್ಕೊಳ್ಳೋಣ ಅಂತ ಅದಕ್ಕೆ ಕೊನೆಯಲ್ಲಿ ಬಂದೆ. ಎಲ್ಲರೂ ಟೈಮ್ ತಿಂದಮೇಲೆ ನಾವು ಲಾಸ್ಟ್ ಮೂಮೆಂಟಲ್ಲಿ ಹೇಳ್ಬಿಟ್ಟು ಬೆಟರ್ ಅಂತ. ಯಾಕಂತಂದರೆ ನೆಕ್ಸ್ಟು ಟ್ರೈಲರ್ ಇದೆ, ಅದಾದಮೇಲೆ ಇನ್ನೊಂದು ಸಾಂಗ್ ಇದೆ, ಅದಾದಮೇಲೆ ಇನ್ನೊಂದು ಸಾಂಗ್ ಇದೆ, ಅದಾದಮೇಲೆ ಸಿನಿಮಾ ಇದೆ. ಸೊ ರಿಲೀಸ್ ಮಾಡೋದಕ್ಕೆ ಕಂಟೆಂಟ್ ತುಂಬ ಇದೆ, ಮಾತಾಡೋಕ್ಕೆ ತುಂಬ ಇದೆ. ಸೊ ಈ ಸಿನಿಮಾ ಶುರುವಾಗಿದ್ದಕ್ಕೆ ಲಾಸ್ಟ್ ಟೈಮು ಕೇಳಿದರು, ಈಗಲೂ ಪ್ರಶ್ನೆಗಳು ಬರುತ್ತೆ ಹೇಗೆ ಏನು ಅಂತ. ಈ ಸಿನಿಮಾ ಶುರುವಾಗೋದಕ್ಕೆ ಈ ಸಾಂಗ್ನಲ್ಲಿ ಬರುವಂಥ ಒಂದು ಲೈನೇ ಮುಖ್ಯ ಕಾರಣ. ಆ ಲೈನ್ ಕೊಟ್ಟಿದೆ ದೇವರಾಜ್ ಸರ್. ಮುಗಿಯೋದು ನಮ್ಮ ಪಯಣ. ಹೋದ ವರ್ಷ ನಾನು ಸ್ವಲ್ಪ ಡೌನ್ ಆಗಿದ್ದಾಗ ನಾನು ನೆಕ್ಸ್ಟ್ ಏನಪ್ಪ ಅಂತ ಕನ್ಫ್ಯೂಷನ್ ಆಗಿ ಕಂಪ್ಲೀಟ್ ಬ್ಲ್ಯಾಂಕ್ ಆಗಿದ್ದಾಗ ದೇವರಾಜ್ ಸರ್ ಸಿಕ್ಬಿಟ್ಟು, ಇಲ್ಲಿ ಮುಗಿಯಲ್ಲ ರೀ, ಮುಗಿಯಲ್ಲ, ನಮ್ಮದು ಟ್ರಾವೆಲ್ ಮುಗಿಯಲ್ಲ, ಮುಂದಕ್ಕೆ ಹೋಗ್ತಾ ಇರುತ್ತೆ, ಚಿಲ್ ಸಿನಿಮಾ ಶುರು ಮಾಡೋಣ ಅಂತಂದರು. ಅವರು ಹೇಳಿದ ಒಂದು ಮಾತು doora theera yana ಶುರುವಾಯಿತು, ಆ ಕತೆ ಶುರುವಾಯಿತು, ಅಲ್ಲಿಂದ ಜರ್ನಿಯಾಗಿ ಸಿನಿಮಾ ಕಂಪ್ಲೀಟ್ ಸ್ಟೇಜಿಗೆ ಬಂದಿದೆ. Thank you sir. So Doora Theera Yana ಈ ಸಾಂಗು ಪರ್ಟಿಕ್ಯುಲರ್ ಆಗಿ ನನಗೆ ತುಂಬ ಪರ್ಸ್ನಲಿ ಬೇಕಾಗಿದ್ದಂಥ ಸಾಂಗ್. ನಾವು ಟ್ರಾವೆಲಲ್ಲಿ ತುಂಬ ಹಾಡುಗಳು ಕೇಳ್ತೀವಿ, ಬೇರೆ ಬೇರೆ ಭಾಷೆದೆಲ್ಲ ಕೇಳ್ತೀವಿ. ಟ್ರಾವೆಲ್ ಅಂದರೆ ಈ ಡ್ರೈವ್ ಶುರುವಾಗಿದ್ದ ತಕ್ಷಣ ನಮಗೊಂದು ಹಾಡು ಬೇಕು ಅನಿಸುತ್ತೆ. ಅದರಲ್ಲೂ ಒಂದು ಒಳ್ಳೆ ಲಾಂಗ್ ಜರ್ನಿ ಹೋದಾಗ ಒಂದು ಎನರ್ಜಿ ಕೊಡಬೇಕು ಅನಿಸುತ್ತೆ. ಆ ಥರದ್ದು ನನಗೆ ಕನ್ನಡದಲ್ಲಿ ನನಗೆ ನನ್ನದೇ ಸಿನಿಮಾದಲ್ಲಿ ಒಂದು ಬೇಕು ಅಂತ ಪ್ರ ತುಂಬ ವರ್ಷಗಳಿಂದ ಆಸೆ ಇತ್ತು. ಅದನ್ನು ಈ ಸಿನಿಮಾ ಮೂಲಕ ಅದನ್ನು ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ, ನನಗೋಸ್ಕರ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಖುಷಿಯಾಗಿದ್ದು ಜನಗಳು ಖುಷಿ ಆಗುತ್ತೆ ಅನ್ನೋದು ನಂಬಿಕೆ. ಯಾಕಂದರೆ ನಾವು ಮಾಡೋ ಸಿನಿಮಾ, ನಾವು ಕೆಲಸ ಫಸ್ಟ್ ನಮಗೆ ಖುಷಿ ಕೊಡಬೇಕು. ನಮ್ಗೆ ಖುಷಿ ಕೊಟ್ಟಿಲ್ಲ ಅಂದರೆ ನಾವು ಸಾವಿರಾರು ಜನಕ್ಕೆ, ಯಾಕಂತಂದರೆ ನಮ್ಮ ಒಂದು ಬ್ರೈನ್ಗೆ ನಾವು ಅದನ್ನು ಖುಷಿ ಕೊಡಲಿಲ್ಲ ಅಂತಂದರೆ ನೂರಾರು ಲಕ್ಷಾಂತರ ಬ್ರೈನ್ಗಳಿರುತ್ತೆ. ಅಂಥವ್ರಿಗೆ ನಾವು ಸಿನಿಮಾನ ಹೇಗೆ ಯಾವ ಕಾನ್ಫಿಡೆಂಟ್ ಮೇಲೆ ತೋರಿಸ್ತೀವಿ ಅನ್ನೋದಕ್ಕೆ ಅದು ಅರ್ಥ ಕೊಡ್ಬೇಕಾದ್ರೆ ಫಸ್ಟ್ ನಾವು ಖುಷಿ ಆಗಬೇಕು ಅಂತ. ಸೊ ನನಗೆ ಪರ್ಸನಲಿ ಖುಷಿ, ನನಗೆ ಮೋಟಿವೇಶನ್ ಮಾಡೋಂಥ ಸಾಂಗು. ಸೊ ಇದಕ್ಕೆ thanks to first Kiran Kaverappa ಮತ್ತು ಬಕೇಶ್ ಅವರು. ಈಗ ನಮ್ಮ ಈ ಸಾಂಗ್ ಬಗ್ಗೆ ಅಷ್ಟೇ ಆದಷ್ಟು ಮಾತಾಡ್ತೀನಿ, ಯಾಕಂದರೆ ಸಿನಿಮಾ ಬಗ್ಗೆ ಮಾತಾಡ್ತಾ ಹೋದರೆ ಅದು ಇದು ದೂರ ತೀರ ನಮಗೆ ಅಟ್ಲೀಸ್ಟ್ ಒಂದು ಫೋರ್ ಫೈವ್ ಅವರ್ಸ್ ಸಾಕಾಗಲ್ಲ, ಒಂದು ಇಡೀ ದಿನ ಬೇಕಾಗುತ್ತೆ. ಯಾಕಂತಂದರೆ ಈ ಸಿನಿಮಾ ಎಕ್ಸ್ಪೀರಿಯನ್ಸೇ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನನಗೆ. ಯಾಕಂತಂದರೆ ನಮ್ಮ ಸಿನಿಮಾಗಳು ಆಲ್ಮೋಸ್ಟ್ ಎಲ್ಲರೂ ನೋಡಿರೋದ್ರಿಂದ ಹರಿವು ಬೆಂಗಳೂರು, ಕೊಪ್ಪಳ ಅದೊಂದು ಹೈವೇ ನಡೆಯುತ್ತೆ ಕತೆ. ನಾಟಿ ಚರಾಮಿ ಒಂದು ಮೂರು ನಾಲ್ಕು ಮನೆ ಐದು ಲೊಕೇಶನ್ ನಡೆಯುತ್ತೆ. ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಏಯ್ಟು ಇಡೀ ಒಂದು ಗೌರ್ಮೆಂಟ್ ಆಫೀಸಲ್ಲಿ ನಡೆಯುತ್ತೆ.
ಆ, ಇದು ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಬರೀ ಕಾಡಲ್ಲಿ ನಡೆಯುತ್ತೆ. ಬಟ್ ಫಸ್ಟ್ ಸಿನಿಮಾ ಬೆಂಗಳೂರಿಂದ ಗೋವಾವರೆಗೂ ಹೋಗುತ್ತೆ. Travel, travel, travel. ಇದು ಬರೀ ಕತೆ ಅಷ್ಟೇ ಅಲ್ಲ, ನಮ್ಮ ಇಡೀ ಟೀಮ್ ಬೆಂಗಳೂರಿಂದ ಶುರು ಮಾಡಿ ಆನ್ the way shoot ಮಾಡ್ಕೊಂಡು ಹೋಗ್ತಾ ಹೋಗ್ತಾ, ಅಂದರೆ ಇದು ಹೇಗೆ ಅಂತಂದರೆ, ಬೆಳಗ್ಗೆ ರೂಮಿಂದ ಹೊರಟ್ರೆ ಲಗೇಜ್ ಎಲ್ಲ ಎತ್ತಿ ಗಾಡಿಗೆ ಹಾಕೋದು, ಶೂಟ್ ಮಾಡ್ಕೊಂಡು ಹೋಗೋದು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವತ್ತು ಎಲ್ಲಿ ನಿಲ್ತೀವೋ ಅಲ್ಲಿ ಯಾವ ನಿಯರ್ ಲಾಡ್ಜ್ ಸಿಗುತ್ತೋ ಅಲ್ಲಿ ಸ್ಟೇ ಮಾಡೋದು. ಸೊ ಈ ಥರ ಟ್ರಾವೆಲ್ ಮಾಡ್ಕೊಂಡು ಶೂಟ್ ಮಾಡೋದು ಇದೆಯಲ್ಲ, ಅದು ಮೂವ್ ಆನ್ ಆಗಬೇಕು ಅನ್ನೋದಕ್ಕೆ ಸೊ ಈ ಸಿನಿಮಾನೇ ಒಂದು ಬೆಸ್ಟ್ ಎಕ್ಸಾಂಪಲ್ ಆಯ್ತು ನನಗೆ. ಸೊ ಆ ಥರದಲ್ಲಿ Doora Theera Yana very travelling movie. Song ಬಗ್ಗೆ ಹೇಳೋದಾದ್ರೆ, ಇದು ಸಿನಿಮಾ ಶುರು ಆದಾಗಲೇ ಬಕೇಶ್ ಹೇಳ್ಬಿಟ್ಟಿದೆ ನನಗೆ. ಈ ಸಿನಿಮಾದ ಇದು ಆ್ಯಕ್ಚುಲಿ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಬರುತ್ತೆ, ಕ್ಲೈಮ್ಯಾಕ್ಸ್ ಬಿಫೋರಲ್ಲಿ ಬರುತ್ತೆ ಈ ಸಾಂಗು. ಅಲ್ಲಿ ಒಂದು ನನಗೆ ಹೈ ಎನರ್ಜಿ ಕೊಡುವಂಥದ್ದು. ಈ ಸಿನಿಮಾ ಕಥೆಯಲ್ಲಿ ಮಾಡುವಾಗ ಈ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಒಂದು ಹೈ ಮೂಮೆಂಟ್ ಬೇಕು ಅಂತ ಆ, ಕೆಲವರು ಆ್ಯಕ್ಷನ್ ಸೀಕ್ವೆನ್ಸ್ ಇಡ್ತಾರೆ, ಇಲ್ಲಾಂದರೆ ಒಂದು ಡ್ರಾಮಾ ಇಡ್ತಾರೆ, ಇನ್ನು ಎಮೋಷ್ನಲ್ ಸೀನ್ ಎಲ್ಲ ಇಡ್ತಾರೆ. ನಾನು ಅದನ್ನು ಒಂದು ಸಾಂಗ್ ರೂಪದಲ್ಲಿ ಹೇಳೋಣ ಅಂತೇಳಿ ಒಂದು ಸಾಂಗ್ ಮಾಡಬೇಕು ಅಂತ ಬಂದಿದ್ದ ಐಡಿಯಾ ಬಕೇಶ್ ಅವ್ರಿಗೆ ಹೇಳಿದ್ದು. ಬಟ್ ಅವ್ರಿಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೀನಿ. ಅಂದರೆ ಇದು ನನ್ನ ತಲೆಯಲ್ಲಿ ಒಂದು ಅಬ್ಸ್ಟ್ರಾಕ್ಟ್ ಇಮೇಜ್ ಇತ್ತು. ಆ ಇಮೇಜ್ನ ವಿಜುವಲ್ ಕನ್ವರ್ಟ್ ಮಾಡೋದಕ್ಕೆ ಅವ್ರಿಗೆ ಹೇಳಿ ಅವ್ರ ಕೈಲಿ ಕೆಲಸ ತೆಗೆಸ್ಕೊಂಡಿದ್ದು. ಬಟ್ ಅಷ್ಟೇ ಪೇಷನ್ಸ್ ಆಗಿ, ಅಂದರೆ ಒಂದು ವರ್ಷದಿಂದ ಈ ಕೆಲಸ ನಡೀತಾ ಇರೋದು. ಯಾಕಂದರೆ ಈ ಸಿನಿಮಾದಲ್ಲಿ ಒಟ್ಟು ಆರು ಹಾಡು, ಎರಡು ಮ್ಯೂಸಿಕಲ್ ಟ್ರ್ಯಾಕ್ಸ್ ಇದ್ದಾವೆ. ಎಂಟೂ ತುಂಬ ಇಂಪಾರ್ಟೆಂಟು. ಯಾವುದೂ ಸುಮ್ಮನೆ ಏನೋ ನಾಮಕಾವಸ್ಥೆ ಅದೊಂದೇನೋ ಫಿಲ್ ಮಾಡೋಕ್ಕಂತ ಯಾವುದೂ ಇಲ್ಲ. ಅದು ಕತೆ ಪ್ಯಾರಲಲ್ ಆಗಿ ಮ್ಯೂಸಿಕ್ಕು ನಡೆಯುತ್ತೆ. ಇವನ್ ಮ್ಯೂಸಿಕ್ಕು ಒಂದು ಪಾರ್ಟ್ ಆಫ್ ಸಿನಿಮಾದ ಕ್ಯಾರೆಕ್ಟರ್ ಆಗಿರೋದ್ರಿಂದ, ಸೊ ಅಷ್ಟು ಇದಕ್ಕೂ ಬಕೇಶ್ ಅವರು ಒಂದು ವರ್ಷನೇ ಕೆಲಸ ಮಾಡ್ತಾ ಇದ್ದಾರೆ. Songs, background music, live programming heavy ಕೆಲಸ ಮಾಡಿದ್ದಾರೆ. ತುಂಬ ಸ್ಟ್ರೆಸ್ಸು ಕೊಟ್ಟಿದ್ದೀನಿ. ಬಟ್ ಸ್ಟಿಲ್ ಅಷ್ಟು ಕೆಲಸ ನಿಮಗೆ ಒಂದು ಒಳ್ಳೆ ಸಿನಿಮಾ ಆಗಿ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕಂತಂದರೆ ಇವತ್ತು ಕನ್ನಡ ಸಿನಿಮಾ ತುಂಬ ಒಂದು ಆ, ಏನೋ ತುಂಬ ಕ್ಲಿಷ್ಟಕರವಾದ ಪರಿಸ್ಥಿತಿನ ಎದುರಿಸ್ತಾ ಇದ್ದೀವಿ ಎಲ್ಲರೂ ಕನ್ನಡ ಚಿತ್ರರಂಗದವರು. ತುಂಬ ಇಂಪಾರ್ಟೆಂಟ್ ಆಗಿರೋದು ನಾವು ಇವತ್ತು ಪ್ರೇಕ್ಷಕರನ್ನ ಥಿಯೇಟರ್ ಕರೆಸ್ಬೇಕು. ಅದು ತುಂಬ ಇಂಪಾರ್ಟೆಂಟ್ ನಮ್ಗೆ ಇವಾಗ. ಯಾಕಂತಂದರೆ ಇವತ್ತು ಪ್ರೇಕ್ಷಕರು ಬರ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ ಎಲ್ಲ ಕಡೆಯಿಂದ ಅದು ಕೇಳಿಸ್ತಾ ಇದ್ದೀವಿ. ಸೊ ಆ ಟೈಮಲ್ಲಿ ನನಗೆ ಈ ಸಿನಿಮಾ ಯಾವ ಥರ ನಾನು ನೋಡ್ತಾ ಇದ್ದೀನಿ ಅಂತಂದರೆ, ನೈನ್ಟೀನ್ತ್ ಅರ್ಲಿ ನೈನ್ಟೀನ್ ಸೆಂಚುರಿ ಟೈಮಲ್ಲಿ ಬೆಂಗಾಲಲ್ಲಿ ರೆನಸಾನ್ಸ್ ಪೀರಿಯಡ್ ಅಂತ ಒಂದು ಸ್ಟಾರ್ಟ್ ಆಗುತ್ತೆ ಇಂಡಿಯನ್ ಆರ್ಟಲ್ಲಿ. ಅಂದರೆ ವೆಸ್ಟರ್ನ್ ಕೊಲೋನಿಯಲ್ ಆರ್ಟ್ ಅನ್ನೋದು ಇಡೀ ಇಂಡಿಯನ್ ಆರ್ಟ್ನ ಒಂಥರ ಅಕ್ವೈರ್ ಮಾಡಿಕೊಂಡು ಅದೇ ಆ, ಏನು ಪ್ರಧಾನವಾಗಿ ಎಲ್ಲ ಕಡೆ ಇದ್ದಾಗ ಆ, ಬೆಂಗಾಲಲ್ಲಿ ಒಂದು ಮೂರು ಜನ ಆರ್ಟಿಸ್ಟ್ಗಳು, ಅವನೀಂದ್ರನಾಥ್ ಠಾಗೂರು, ನಂದಲಾಲ್ ಬೋಸು ಮತ್ತು ಜಾಮಿನಿ ರಾಯ್ ಅನ್ನೋರು ಇಂಡಿಯನ್ ಎಸೆನ್ಸ್ನ ಇಟ್ಕೊಂಡು ಇಂಡಿಯನ್ದೇ ಆದ ಒಂದು ಹೊಸ ಥರದ ಶೈಲಿಯಲ್ಲಿ ಒಂದು ಶೈಲಿನ ಶುರು ಮಾಡ್ತಾರೆ. ಅದೇ ಇಂಡಿಯನ್ ಆರ್ಟ್ ಮೂವ್ಮೆಂಟಲ್ಲಿ ಇವತ್ತು ಆರ್ಟಲ್ಲಿ ಏನು ಭಾರತ ಇಡೀ ವರ್ಲ್ಡಲ್ಲಿ ಒಂದು ಐಡೆಂಟಿಟಿ ತಗೊಂಡಿದೆ ಅಂತಂದರೆ ಆ ಮೂವ್ಮೆಂಟ್ ಕಾರಣ ಆಗುತ್ತೆ. ಅದೇ ಥರ ಕನ್ನಡ ಚಿತ್ರಕ್ಕೆ ಒಂದು ಐಡೆಂಟಿಟಿ ಬೇಕು ಅಂತ ನನ್ನ ಒಪಿನಿಯನು. ಆ ಐಡೆಂಟಿಟಿ ಹೇಗಿರಬೇಕು ಅಂದರೆ ಕನ್ನಡವಾಗಿರಬೇಕು ಅಂತ, ಕನ್ನಡತನ ಇರಬೇಕು. ಆ ಸಿನಿಮಾ ನೋಡಿದ್ರೆ ಅದರಲ್ಲಿ ಕನ್ನಡತನ ಇರಬೇಕು. ಬಕೇಶ್ವರ್ ಅವಾಗಲೇ ಹೇಳಿದ್ರು, ಆ, ಕನ್ನಡದ ಪದಗಳನ್ನೇ ಇಟ್ಕೊಂಡು, ಅಂದರೆ ಇಡೀ ಹಾಡುಗಳಲ್ಲಿ ಎಲ್ಲೂ ನಾವು ಇಂಗ್ಲೀಷ್ ಬಳಸಬಾರ್ದು ಅಂತ ಮಡಿವಂತಿಕೆ ಅಲ್ಲ, ಕನ್ನಡದಲ್ಲಿರುವಂಥ ಸೊಗಡನ್ನ ಒತ್ತಿ ಹೇಳಬೇಕು ಅಂತ. ಇದು ಮಡವಂತಿಗೆಗೋಸ್ಕರ ಮಾಡಿದ್ದಲ್ಲ, ಏನು ಇಂಗ್ಲೀಷ್ ಬೇಡ, ಹಿಂದಿ ಬೇಡ ಆ ಥರದ್ದಲ್ಲ. ಮಡವಂತಿಗೆಗಿಂತ ನಮ್ಮ ಸೊಗಡು, ನಮ್ಮ ಭಾಷೆಗೆ ಮೇಲಿರುವಂಥ ಆ, ಒಂದು ಪ್ರೀತಿ, ಅದು ಅದ್ರ ಬಗ್ಗೆ ಒತ್ತಿ ಹೇಳಬೇಕಾಗದಂಥ ಕಾಲಘಟ್ಟದಲ್ಲಿ ಎಲ್ಲ ಸಾಹಿತ್ಯನೂ ಕನ್ನಡದಲ್ಲಿ ಇರಬೇಕು ಅಂತ ಪ್ಲಾನ್ ಮಾಡಿ ಅದನ್ನು ಆ ಥರದಲ್ಲೇ ಬರೆಸಿ ಮಾಡಿರೋವಂಥ ಹಾಡುಗಳು. ಸೊ ಕನ್ನಡ ಸಿನಿಮಾಗೆ ಅದೊಂದು ಅವಶ್ಯಕತೆ ಇದೆ ಅಂತ ನನ್ನ ಒಪಿನಿಯನು. ಇದಂದರೆ ನಮ್ಮಲ್ಲಿ ಒಂದು ಅದು ವಿಜುವಲ್ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಕತೆ ಆಗ್ಬೋದು. ಇದಕ್ಕೆ ಕನ್ನಡ ಕರ್ನಾಟಕದಷ್ಟು ಸಮೃದ್ಧಿ ರಾಜ್ಯ ಅಕ್ಕಪಕ್ಕ ಎಲ್ಲೂ ಇಲ್ಲ ಅನ್ಸುತ್ತೆ. ನಾವು ಕೋಸ್ಟಲಿಂದ ಹಿಡಿದು, ಬಯಲುಸೀಮೆಯಿಂದ ಹಿಡಿದು, ಆ, ಗಿರಿಯಿಂದ ಹಿಡಿದು ಎಲ್ಲ ಥರದ ಒಂದು ಜಾಗ್ರಫಿನ ನಾವು ಒಂದೇ ಸ್ಟೇಟಲ್ಲಿ ನೋಡ್ಬೋದು. ಅಂಥ ಅದ್ಭುತವಾದ ಇದು. ಆ ಜಾಗ್ರಫಿ ಇದೆ ಸಿನಿಮಾದಲ್ಲಿ, ಭಾಷೆ ಇದೆ, ಎಮೋಷನ್ಸ್ ಇದೆ. ಇದು ಕನ್ನಡತನದಿಂದ ಹುಟ್ಟಿರುವಂಥ ಕತೆ. ಆ ಆ ಒಂದು ಐಡೆಂಟಿಟಿ ಹುಡುಕೋ ಪ್ರಯತ್ನ Doora Theera Yana. ಸೊ ಈ ಸಿನಿಮಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಆದಷ್ಟು ಈ ಮಂತ್ ಎಂಡ್ ಒಳಗಡೆನೆ ನಾವು ಟ್ರೈಲರ್ ರಿಲೀಸ್ ಮಾಡೋ ಪ್ಲಾನಲ್ಲಿ ಇದ್ದೀವಿ. ಸದ್ಯ ಅದನ್ನು ಅನೌನ್ಸ್ ಮಾಡ್ತೀವಿ. Thank you so much.